ಸಾಲಿಗ್ರಾಮ ತಾಲೂಕು ಕಚೇರಿ ಮುಂಭಾಗ ಅಧ್ಯಕ್ಷರಾದ ಸಂದೇಶ್ ಅವರ ನೇತೃತ್ವದಲ್ಲಿ ಶಾಂತಿಯುತ ಪ್ರತಿಭಟನೆ ನಡೆಯಿತು. ತಹಶೀಲ್ದಾರ್ ನರಗುಂದ ಅವರಿಗೆ ಮನವಿ ಸಲ್ಲಿಸಿದರು. ತಹಶೀಲ್ದಾರರು ಮಾತನಾಡಿ, ಈ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿಗಳ ಕಚೇರಿಗೆ ಕಳಿಸಿಕೊಡುತ್ತೇನೆ ಎಂದು ಹೇಳಿದರು.
ಚಿತ್ರದುರ್ಗದಲ್ಲಿ ಒಂದು ಕಾರ್ಯಕಾರಿಣಿ ಸಭೆ ಕರೆದಿದ್ರು.
ಕಪ್ಪು ಬಟ್ಟೆ ಇಲ್ಲಲ್ಲಪ್ಪ, ಒಬ್ಬರು ಕಾಣ್ತದೆ ಅಷ್ಟೇನೆ.
ಅದರ ನಂತರ ಸ ಕಾರ್ಯಕಾರಿಣಿ ಸಭೆ ನಡೆದು ಅಲ್ಲಿ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತೆ ತಾಲೂಕು ಅಧ್ಯಕ್ಷರ ಸಮ್ಮುಖದಲ್ಲಿ ಒಂದು ನಿರ್ಣಯ ತೆಗೆದುಕೊಂಡ್ವಿ. ಅದರಂತೆ ನಾವು ನಿಮಗೆ ಈ ಮೊದಲೇ ಮೊನ್ನೆ ಇಪ್ಪತ್ತ್ ಮೂರನೇ ತಾರೀಕು ಬಂದು ಒಂದು ಮನವಿ ಕಂದಾಯ ಪ್ರ ಕಾರ್ಯದರ್ಶಿಗಳಿಗೆ, ಒಂದು ಪ್ರಧಾನ ಕಾರ್ಯದರ್ಶಿಗಳಿಗೆ ಒಂದು ಮನವಿ ನಿಮ್ಮ ಮೂಲಕ ಕಳಿಸಿದ್ದೀವಿ. ಆ ಶಾಂತಿಯುತವಾಗಿ ಅವತ್ತಿನಿಂದಲೇ ನಾವು ಮೊಬೈಲ್ ಆ್ಯಪ್ಗಳ ಮೊಬೈಲ್ ಆ್ಯಪ್ನಲ್ಲಿ ಇರುವ ಸಂಯೋಜನೆ ಹೊರತುಪಡಿಸಿ ಇನ್ನೆಲ್ಲ ಮೊಬೈಲ್ ಆ್ಯಪ್ ಕೆಲಸನ ಅವತ್ತಿಂದಲೇ ಸ್ಥಗಿತಗೊಳಿಸಿದ್ವಿ. ಆದ್ರೂ ನೆಕ್ಸ್ಟು ಕಂದಾಯ ಅಲ್ಲಿ ಪ್ರಧಾನ ಕಾರ್ಯದರ್ಶಿಗಳು ಒಂದು ಸಭೆ ಕರೆದ್ರು. ಅಲ್ಲಿ ಯಾವುದೇ ರೀತಿಯ ನಮಗೆ ಒಂದು ಪಾಸಿಟಿವ್ ಇದು ಸಿಗ್ಲದ ಕಾರಣ ನಾವು ನೆಕ್ಸ್ಟ್ ನಮ್ಮ ಈ ಇವಾಗ ಈ ಈ ದಿನದಿಂದ ಮುಷ್ಕರ, ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಇವತ್ತು ತಾಲೂಕು ಮಟ್ಟದಲ್ಲಿ ಕೈಗೊಳ್ತಿದ್ದೀವಿ, ನಾಳೆ ಜಿಲ್ಲಾ ಮಟ್ಟದಲ್ಲಿ ಕೈಗೊಳ್ತಿದ್ದೀವಿ. ಆ ಸಂಬಂಧವಾಗಿ ನಿಮಗೊಂದು ಮನವಿ ಕೊಟ್ಟಿದ್ದೀವಿ.
ಆ, ಗ್ರಾಮ ಆಡಳಿತಾಧಿಕಾರಿಗಳ ಸಂಘ, ಕೇಂದ್ರ ಸಂಘ, ಇದು ಸಾಲಿಗ್ರಾಮ ಸಂಬಂಧಪಟ್ಟಂತ ಸಂಘದ ವತಿಯಿಂದ ನೀವೇನೀಗ ನಿಮ್ಮ ವಿವಿಧ ಬೇಡಿಕೆಗಳನ್ನು ಓದಿ ಹೇಳಿ ಒಂದು ಮನವಿಯನ್ನು ಕೊಟ್ಟಿದ್ದೀರಾ.
ಹೌದು ಸರ್.
ಇದು ಸರ್ಕಾರದ ಮಟ್ಟದಲ್ಲಿ ತಗೊಳ್ಳುವಂಥ ನಿರ್ಧಾರ ಆಗಿರೋದ್ರಿಂದ ಇದನ್ನ ಮಾನ್ಯ ಉಪವಿಭಾಗಾಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಸರ್ಕಾರಕ್ಕೆ ಕಳಿಸಿಕೊಡುವ ವ್ಯವಸ್ಥೆಯನ್ನು ಮಾಡ್ತೇವೆ. Thank you.